ಹಾಯ್ ಹಲೋ ಗೈಸ್, ನಮಸ್ಕಾರ. Welcome back my YouTube channel. ನಾವು ಬಂದಿದ್ದೀವಿ ಇವತ್ತು ಕರ್ನಾಟಕದ ಅತ್ಯಂತ ಪವಿತ್ರ ಕ್ಷೇತ್ರಗಳಲ್ಲಿ ಒಂದಾದ ಮಲೆ ಮಹದೇಶ್ವರ ಬೆಟ್ಟಕ್ಕೆ. ಪ್ರತಿ ವರ್ಷದ ಮಹಾಶಿವರಾತ್ರಿಯಂದು ಲಕ್ಷಾಂತರ ಭಕ್ತರು ತಾಳಬೆಟ್ಟದಿಂದ ಮುಖ್ಯ ದೇವಾಲಯದವರೆಗೆ ಪಾದಯಾತ್ರೆ ಮಾಡಿ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯ ದರ್ಶನ ಪಡೆಯುತ್ತಾರೆ. ಬನ್ನಿ, ಈ ವಿಡಿಯೋದಲ್ಲಿ ಮತ್ತಷ್ಟು ತಿಳ್ಕೊಳ್ಳೋಣ. ಇದು ಲೊಕೇಟ್ ಆಗಿರೋದು ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕು. ಈ ಪಾದಯಾತ್ರೆಯ ಪ್ರಮುಖ ವೈಶಿಷ್ಟ್ಯವೇನೆಂದರೆ ಅರಣ್ಯದ ಮಧ್ಯೆ ಸಾಗುವ ಆಧ್ಯಾತ್ಮಿಕ ಶಾಂತ ವಾತಾವರಣ. ಮಾರ್ಗವು ಕಲ್ಲಿನ ಮೆಟ್ಟಿಲುಗಳು ಮತ್ತು ಬೆಟ್ಟದ ತಿರುವುಗಳ ಮೂಲಕ ಸಾಗುತ್ತದೆ.
ನಮ್ಮ ಮಾದಪ್ಪನ ಪರಿಚಯ ನೋಡಪ್ಪ. ಉಗೆ ಮಾತ್ಮಲಯ, ಉಗೆ ಮಾತ್ಮಲಯ, ಉಗೆ ಮಹಾದೇವ, ಉಗೆ ಮಾತ್ಮಲಯ, ಉಗೆ ಮಹಾದೇವ. Thanks.
ಒಳ್ಳೆ ಮುದ್ದೆ ಕೊಟ್ಟಿದ್ದಾರೆ, ಮುದ್ದೆ ಅವರೆಕಾಳು ಸಾರು.
ವಯಸ್ಸಕೋಣ. ಯಾವ ಅಣ್ಣ ಮಾಡ್ತಿರೋದು?
ಆರವಳ್ಳಿ ಕನಕಪುರ.
ನಮ್ ಕನಕಪುರನೇ, ನಾವು ರಾಮನಗರದವ್ರೆ. ನಮ್ಮ ಮಾದಪ್ಪನ ಪರಿಚಯ ಯಾವತ್ತೂ ಕಡಿಮೆ ಆಗಲ್ಲ. ವರ್ಷ ವರ್ಷ ಜಾಸ್ತಿ ಆಗ್ತದೆ ಹೊರತು ಕಡಿಮೆ ಅಂತೂ ಯಾವುದೇ ಕಾರಣಕ್ಕೂ ಆಗಲ್ಲ. ಉಗೆ ಮಾತ್ಮಲಯ, ಉಗೆ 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 ಮಾತ್ಮಲಯ, ಉಗೆ ಮಹಾದೇವ, ಉಗೆ
ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಸಮಯ ಒಂದೂವರೆ. ನೋಡಿ, ಈ ಕಾಡು ದಾರಿಲಿ ನಾವು ನಡ್ಕೊ ಹೋಗ್ಬೇಕು. ಜನರಿಗೆ ಅನುಕೂಲ ಆಗಲಿ ಎಂದು ನಮ್ಮ ಕೆ ಎಸ್ ಆರ್ ಟಿ ಸಿಯವರು ಭಾಳ ಜಾತ್ರಾ ವಿಶೇಷ ಬೇಜಾನ್ ಬಸ್ಗಳನ್ನ ಬಿಟ್ಟಿದ್ದಾರೆ.
ಉಗೆ.
ತಾಳಬೆಟ್ಟದಲ್ಲಿ ಟ್ರಾಫಿಕ್ ಮಾತ್ರ ಜಾಸ್ತಿನೇ ಇತ್ತು.
ಏ ಯಾವ್ದಣ್ಣ ಇದು? ಹಾ, ಏನಣ್ಣ ಇದು ಹೊಗೆ ಬರ್ತದೆ?
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮುಂದ್ಗಡೆ ಹೋಗ್ಬೇಡಿ, ಆಗಲ್ಲ.
ಎಲ್ಲದಣ್ಣ ನಿಮ್ ಬಸ್ಸು? ಖಾಲಿ ಹೋಯ್ತಾ ಇದೆಯಲ್ಲ. ಬೇಡ ಬೇಡ, ಹೋಗಿ ಆರಾಮಾಗಿ. K S R T C ಬೆಂಕಿ ಬಿಡಿದ್ರು.
ಅದು ಮಹದೇಶ್ವರ ಬೆಟ್ಟ ಟ್ರಾಫಿಕ್ಕು ಸಿಕ್ಕಾಪಟ್ಟೆ ತುಂಬಾ ಜಾಸ್ತಿನೇ ಇದೆ. ಇನ್ನು ಶಿವರಾತ್ರಿ ಹಬ್ಬ ಮುಗಿಯೋ ತನಕನೂ ಹೀಗೆ ಇರುತ್ತೆ. ಚಿನೇ ಚುಮ್ಮು ಚುಮ್ಮು ಅಂತವ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಯಾರಪ್ಪ ಇದು ಹುಲಿ?
ಹಿಂದೆ ಯಾರೋ ಅದು?
ಹುಲಿ ನೋಡಪ್ಪ ಹೆಂಗ್ ಬರ್ತದೆ ಹುಲಿ. ಆದ್ರೂ ಪಾದಯಾತ್ರೆ ಮಾಡೋರ್ಗೆ ಮಾತ್ರ ಕುಡಿಯಕ್ಕೆ, ತಿನ್ನಕ್ಕೆ, ಉಣ್ಣಕ್ಕೆ ಏನು ಕಡಿಮೆ ಇಲ್ಲ. ಹ? ಏ ಅಣ್ಣಯ್ಯ, ನಿಮ್ದೇನಾ? ಇರ್ಲಿ ಇರ್ಲಿ ಸಾಕು.
ಆದರೂ ಗೊತ್ತಿರೋರು ಅಣ್ಣ ಭಾಳ ಹಿಂಸೆ ಮಾಡಿದ್ರು.
ಮಾರೋಣ. ಓಕೆ ಮಾದಪ್ಪ.
ಮಾರ್ಗ ಮಧ್ಯೆ ಎಲ್ಲ ಫಾರೆಸ್ಟ್ ಆಫೀಸರು, ಗೃಹ ರಕ್ಷಕ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿ ಎಲ್ಲ ನಿಯೋಜಿಸಿದರು. ಇದರಲ್ಲಿ ಜನ ಎರಡು ಥರ ಪಾದಯಾತ್ರೆ ಮಾಡ್ತಿದ್ರು. ಒಂದು ಏಳ್ಗಳಿಂದನೂ ಪಾದಯಾತ್ರೆ ಮಾಡಿಕೊಂಡು ಭಾಳ ದೂರದಿಂದ ಬಂದಿದ್ದಾರೆ, ಮತ್ತು ತಾಳ್ಬೆಟ್ಟದಿಂದನೂ ಪಾದಯಾತ್ರೆ ಮಾಡ್ತಿದ್ರು. ಅದರಲ್ಲಿ ನಾವು ತಾಳ್ಬೆಟ್ಟದಿಂದನೇ ಪಾದಯಾತ್ರೆ ಶುರು ಮಾಡಿದ್ದು.
ಏನಣ್ಣ ಕಲ್ಲಂಗಡಿ ಅಣ್ಣ?
ಒಂದು ಟ್ಯಾಂಕ್ಸು ಇಲ್ಲ, ಒಂದು ಹಾಯಿ ಇಲ್ಲ, ಒಂದು ಬಾಯು ಇಲ್ಲ.
ಓ ಯಾವೂರಣ್ಣ? ಮಜ್ಜಿಗೆ. ಆಹಾ, ತಣ್ಣಗಿರ್ಲಿ ಅಂತ.
ಗೈಸ್, ನಮ್ಮ ಜೊತೆ ಟ್ರಾವೆಲ್ ಮಾಡಿದ್ದು ನಮ್ಮ ಫ್ಯಾಮಿಲಿಯವರೇ. ಅವರು ನಾವು ಎಲ್ಲ ಜೊತೆಲೇ ಟ್ರಾವೆಲ್ ಮಾಡಿಕೊಂಡು ಮಾದಪ್ಪನ ದರ್ಶನ ಮಾಡ್ದೋ.
ಸ್ವಾಮಿ ಮಾದಪ್ಪನಿಗೆ ಹಾಕಕ್ಕೆ ಹರಕೆ ಇದು.
ಹಾ ಹೌದು ಗಾಯ್ಸ್, ಈಗ ಹತ್ರ ಬೀಳ ಐವತ್ತಾಗಿದೆ, ನೂರೈವತ್ತು.
ಗೈಸ್, ಇದೇ ಫಸ್ಟ್ ಟೈಮ್ ನಾನು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಬರ್ತಾ ಇರೋದು, ಅದು ತಾಳಬೆಟ್ಟದಿಂದ.
ಅಣ್ಣ, ನಿಮ್ನೆಲ್ಲ ನೋಡಿದೀನಿ.
ಹೌದಾ? ಎಲ್ಲಿ?
ನೀವು ವ್ಲಾಗ್ ಎಲ್ಲ ಮಾಡ್ತೀರಾ?
ಹೌದು,
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ.
ನಮ್ಮ ಸಬ್ಸ್ಕ್ರೈಬರ್ಸ್ ಬಂದ್ರು. ನಿಮ್ಮ ಹೆಸರು?
ದೀಕ್ಷಿತ್ ಅಂತ.
ಹೌದಾ? Okay, thank you thank you.
ಒಂದು ಫೋಟೋ.
ಹಾಂ ಬನ್ನಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಮ್ಮ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ರು ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತೀರ ದಾರಿಲಿ, ಭಾಳ ಖುಷಿ ಆಯಿತು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೇಳೋಣ.
ಅಲ್ಲಿ ಚಿರತೆ ಅಡ್ಡಾಗಿದೆ ಅಂತೆ ಸರಿಯಾ, ಅದಕ್ಕೆ ಇವರು ಬೇಗ ಬೇಗ ಕಳಿಸ್ಬೇಕು.
ಚಿರತೆ ಹೌದಾ?
ಹಾಂ, ಅವರ ಅಲ್ಲೇ ನಿಲ್ಸ್ಕೊತಾರೆ ಕೊಳದತ್ರ.
ಎಲ್ಲಿ ಸ್ಟಾಪ್ ಮಾಡಿದ? ಕೊಳದ ಹತ್ರನಾ?
ಹಾಂ, ರಂಗಸ್ವಾಮಿ ಅವರು.
ಓಕೆ,
thanks ಅಣ್ಣ.
Thanks ಅಣ್ಣ.
Thanks. ಬೇಗ ಬೇಗ ಸ್ವಲ್ಪ ಗುಂಪು ಗುಂಪು.
ನೋಡಿ, ಈ ಥರ ಪ್ಲಾಸ್ಟಿಕ್ ಎಲ್ಲ ಫುಲ್ಲು ಅವಾಯ್ಡ್ ಮಾಡಿ. ಈ ಥರ ಪ್ರಾಣಿ ಪಕ್ಷಿಗಳಿಗೆಲ್ಲ ತುಂಬ ತೊಂದರೆ ಆಗುತ್ತೆ. ಆದಷ್ಟು ಪರಿಸರ ಉಳಿಸಿ.
ಚಿರತೆ
ಗೈಸ್, ನಾವು ಟ್ರೆಕ್ಕಿಂಗ್ ಮಾಡಿದ್ದು ಕಾಡ್ದಾರಿ ಇಟ್ಕೊಂಡು ಮೆಟ್ಲುಗಳು ಮತ್ತು ರೋಡ್ಗಳ ಸಹಾಯದಿಂದ ಪಾದಯಾತ್ರೆ ಮಾಡ್ತಾ.
ಇಲ್ಲೆಲ್ಲ ನಮ್ಮ ತಿರುಪತಿ ಥರ ಮೇಂಟೆನೆನ್ಸ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಆದರೂ ಎಷ್ಟು ಜನ ಎಲ್ಲ ಕಸ ಅದು ಇದು ಎಲ್ಲ ಎರಚಾಕ್ಬಿಡವ್ರೆ ಸಿಕ್ಕಾಪಟ್ಟೆ. ಗಾಯ್ಸ್, ನಾವು ತಾಳ್ಬೆಟ್ಟದಿಂದ ನಡ್ಕೊಂಡು ಹತ್ರ ಬೀಳ ಮಾದಪ್ಪನ ದರ್ಶನಕ್ಕೆ ಬಂದೇ ಬಿಟ್ಟು. ಇಲ್ಲಿಂದ ಒಳ್ಳೆ ವ್ಯೂ ಕಾಣುತ್ತೆ ಮಾದಪ್ಪನ ದೇವಸ್ಥಾನ.
ಮಾರ್ಗ ಮಧ್ಯದಲ್ಲೆಲ್ಲ ಭಕ್ತಾದಿಗಳು ಒಳ್ಳೆ ಕಲ್ಲಂಗಡಿ, ಜ್ಯೂಸು, ಮಜ್ಜಿಗೆ, ಫ್ರೂಟ್ಸು ಎಲ್ಲ ಕೊಟ್ಟರು. ಒಂದು ಚೂರು ದಣಿವಾಗಲಿಲ್ಲ, ಒಳ್ಳೆ ಬೂಸ್ಟ್ ಆಯಿತು.
ಆದರೂ ನಮ್ಮ ಜನಗಳು ನೋಡಿದ್ರೆ ಏನಂದ್ರೆ ಹಿಂಗೆ ಈ ಥರ ಗಲೀಜು ಮಾಡಿ ಹೋದ್ರೆ ಪಾಪ. ಹಾಂ, ಇಲ್ಲಿವರೆಗೆ ಇಲ್ಲಿವರೆಗೆ ಎಷ್ಟು ತೊಂದರೆ ಆಯ್ತದ ಇದೆಲ್ಲ. ಹೌದು, ಎಲ್ಲಿ ಬೇಕಲ್ಲಿ ಬಿಸಾಕ್ಬಿಟ್ಟು ಹೋಗ್ಬಿಡ್ತಾರೆ, ನಮ್ಮ ಪರಿಸರನ ಹಾಳು ಮಾಡ್ತಾರೆ ಅಷ್ಟೆ.
ಕರಂಡಿ ಅದೇ ಅದು ಅಲ್ದೇನೆ.
ಜೀವನ ಅಷ್ಟು ಸುಲಭ ಅಲ್ಲ ಕಣಮ್ಮ. ಮನೇಲಿ ಯಜಮಾನ್ರು ತಂದಾಕ್ತಾರೆ, ತಿನ್ಕೊಂಡು ಉಣ್ಕೊಂಡು ಇರೋದಲ್ಲ ಇದು ಜೀವನ. ಹಾಂ, ಫೈನಲಿ ಮಹದೇಶ್ವರನ ಬೆಟ್ಟ ರೀಚ್ ಆದ. ಇನ್ನೇನು ಸ್ವಾಮಿ ಗೋಪುರ ಸಿಗುತ್ತೆ, ಮುಂದೆ ನೋಡೋಣ. ಹತ್ರ ಹತ್ರ ಬರ್ತಿದ್ದಂಗೆ ಖುಷಿನೇ ಬೇರೆ ಹತ್ರದ್ದು. ಫೈನಲಿ ರೀಚ್ ಆದೋ. ಮಾದಪ್ಪ ಹತ್ರದ ಏನು ಕಾಣ್ತಾವ ನೋಡಿ, ಎಲ್ಲರೂ ಅಲ್ಲಿಂದಾನೇ ಕೈ ಮುಕ್ಕೊಡಿ. ಎಲ್ಲೆಲ್ಲಿ ನೋಡ್ತಾ ಇದ್ರಿ ಒಂದೊಂದು ಕಮೆಂಟ್ಗಳು ಹಾಕ್ಬಿಡಿ. ಮಾದಪ್ಪ ಎಲ್ಲರಿಗೂ ಚೆನ್ನಾಗಿಟ್ಟಿರ್ಲಿ. ಇದು ಸಾಲೂರು ಮಠದ ಮಹಾದ್ವಾರ. ಇಲ್ಲಿ ಸಾಲೂರು ಮಠಕ್ಕೆ ಹೋಗಿ ಸಿಗುತ್ತೆ. ಜನಸಾಗರ ಮಾದಪ್ಪನ ಜಾತ್ರೆಗೆ.
ಹಲೋ ಗಾಯ್ಸ್, ಫೈನಲಿ ನಾಲ್ಕು ಅವರ್ ಪಾದಯಾತ್ರೆ ಮಾಡಿ ಫೈನಲಿ ಬಂದು ರೀಚ್ ಆಗಿದ್ದೀವಿ. ನಮ್ ಜೊತೆ ಇದ್ದಾರೆ ಜೈ ಕನ್ನಡಿಗ ಅವರು.
ಹಾಯ್.
<laughs>
ಫೈನಲಿ ಇಲ್ಲಿಗೆ ಬಂದು ಮಾದಪ್ಪನ ನೋಡೋ ಖುಷಿನೇ ಬೇರೆ. ಆದರೂ ಒಂದೊಳ್ಳೆ ಅಡ್ವೆಂಚರ್ ಟ್ರಿಪ್ ಅಂತಾನೆ ಅನ್ಕೋಬೋದು ಮಾದಪ್ಪನ ಪರಿಸೆ. ಮಾದಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಮ್ಮ ಸಬ್ಸ್ಕ್ರೈಬರ್ನು ಚೆನ್ನಾಗಿಟ್ಟಿರ್ಲಿ ಅಂತ ಕೇಳ್ಕೊಳ್ಳೋಣ. ಮಾದಪ್ಪನ ಪರಿಸೆಗೆ ಬಂದಿರೋ, ನಡ್ಕೊ ಬಂದಿರೋ ಭಕ್ತಾದಿಗಳು ಇವರೆಲ್ಲ.
ಪಾದಯಾತ್ರೆ ಮಾಡಿದ ಭಕ್ತಾದಿಗಳೆಲ್ಲ ಆಕ್ರೋಶ ವ್ಯಕ್ತಪಡಿಸ್ತಿದ್ರು. ಪ್ರಾಧಿಕಾರದವರು ಇನ್ನೂ ಹೆಚ್ಚಿನ ಮೂಲಭೂತ ಸೌಕರ್ಯಗಳನ್ನ ಒದಗಿಸಬೇಕು ಅಂತ.
ಜ್ಞಾನ ಸಾಗರ.
ನೇರವಾಗಿ ಪಾದಯಾತ್ರೆ ಮ ಬಂದಿರೋರಿಗೆ ದರ್ಶನಕ್ಕೂ ಎಡೆ ಮಾಡಿಕೊಡ್ಲಿಲ್ಲ, ಅಲ್ಲಲ್ಲೇ ಸ್ಟಾಪ್ ಮಾಡಿ ಬಿಟ್ಟರು. ಇದಕ್ಕೂ ಆಕ್ರೋಶ ವ್ಯಕ್ತಪಡಿಸ್ತಿದ್ರು.
ಮಾದಪ್ಪನ ಪರಿಸೆನೇ ಚಂದ ಒಂಥರ.
ಮಲೆ ಜಾನುಮಲ ಗುಂಜುಮಲ ಗುರುಗುಂಜಿ ಮಲೆ ಎಪ್ಪತ್ತಾರು ಮಲೆಯಲ್ಲಿ ನಡೆದು ನಾಟ್ಯವಾಡುವಂತಹ ನಮ್ಮ ಅಪ್ಪಾಜಿ ಮುದ್ದು ಮಾದಪ್ಪನ ಪಾದಕ್ಕೊಂದ್ಸಲ ಉಗೇಂದ್ರಪ್ಪ ಕೆಮ್ಮೈಕಾರ ಕೆಮ್ಮದೇವ. ಯಾರ ಬೆಟ್ಟ, ಯಾರ ಪರಿಸೆ, ಯಾರ ಅನ್ನ, ಯಾರ ನೋಡಲು ಗಮ್ಮತ್ ಮುಲಿಯೋ ಗಮ್ಮೈಕಾರ.
ಸೊ ಗೈಸ್, ಇದರಲ್ಲಿ ಮಾದಪ್ಪನ ದರ್ಶನನ ಖಂಡಿತ ಮಾಡಿಸ್ತೀನಿ. ಫುಲ್ಲು ವಿಡಿಯೋ ನೋಡಿ, ಮಾದಪ್ಪನ ದರ್ಶನ ತಗೊಳ್ಳಿ. ನಮಗಂತೂ ಖುಷಿ ಆಯಿತು. ಇನ್ನೊಂದು ಬೇಜಾರಿನ ಸಂಗತಿ ಏನಂದರೆ, ಚಿನ್ನದ ತೇರು ಎಳೆಯೋದು ನೋಡೋಕ್ಕಾಗಲಿಲ್ಲ ಅಷ್ಟೇ. ನಾವು ಒಳಗಡೆ ಮೂರು ಅವರ್ ಲಾಕ್ ಆಗ್ಬಿಟ್ಟು ಆ ಟೈಮಲ್ಲಿ ಚಿನ್ನದ ತೇರು ಎಳೆದ್ಬಿಟ್ಟಿದ್ರು. ಇದೊಂದು ಬೇಜಾರು ವಿಷಯ ಅಷ್ಟೇ. ಬನ್ನಿ, ಮಾದಪ್ಪನ ನೋಡೋಕೆ ಹೋಗೋಣ. ಸೊ ಗೈಸ್, ಇದಾಗಿತ್ತು ನಮ್ಮ ಮಲೆ ಮಹದೇಶ್ವರ ಜಾತ್ರಾ ಪಾದಯಾತ್ರೆ. ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.